ಬೇಸಿಗೆ ಬಂತು ಅಂತ ಅಂದರೆ ಎಲ್ಲಿ ನೋಡಿದ್ರು ಮಾವಿನಕಾಯಿ, ಮಾವಿನ ಹಣ್ಣು, ಉಪ್ಪಿನಕಾಯಿ, ಹೀಗೆ ಎಷ್ಟೆಲ್ಲ ಬಗೆ ಮಾಡ್ಬೋದು ಅಲ್ವಾ? ನಾನಿವತ್ತು ಮಾವಿನಕಾಯಿಯನ್ನು ಯೂಸ್ ಮಾಡಿಕೊಂಡು ಗೊಜ್ಜು ಥರ ಮಾಡ್ತಾ ಇದ್ದೀನಿ. ಈ ಗೊಜ್ಜಿಂದ ನೀವು ಅನ್ನಕ್ಕೂ ಕಲಿಸ್ಕೊಳ್ಬೋದು, ಚಪಾತಿಗೂ ತುಂಬಾ ಚೆನ್ನಾಗಿರುತ್ತೆ ಆಯಿತಾ. Very simple recipe. ತವಾಗೆ 4ರಿಂದ 5 ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ನಾನಿಲ್ಲಿ totapuri ಮಾವಿನಕಾಯಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಒಂದು ಮಾವಿನಕಾಯಿಯನ್ನು ತಗೊಳ್ತೀನಿ. ಹಾಗೆ ನಾನು 3 ಟೊಮೆಟೊನ ಯೂಸ್ ಮಾಡ್ತೀನಿ. 3 ಟೊಮೆಟೊನ ಮಿಡಲಲ್ಲಿ ಸ್ಲಿಟ್ ಮಾಡಿ ಅದನ್ನು ಕೂಡ ತವದಲ್ಲಿಡಬೇಕು. ಹಾಗೆ ಖಾರಕ್ಕೆ ತಕ್ಕಂತೆ ನಾನು 3 ಹಸಿಮೆಣಸನ್ನು ಯೂಸ್ ಮಾಡ್ತೇನೆ. ಮತ್ತು ಬೆಳ್ಳುಳ್ಳಿಯನ್ನು ಕೂಡ ಯೂಸ್ ಮಾಡ್ತೇನೆ, ಒಂದು 8ರಿಂದ 10 ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ. ಹೀಗೆ ತವದಲ್ಲಿಟ್ಟು ಎಲ್ಲವನ್ನು ಬೇಯಿಸುವಂಥದ್ದೊಂದು ಕ್ರಮ. ಹಾಗೆ ನಾನಿಲ್ಲಿ 2 ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಮಾವಿನಕಾಯಿ, ಟೊಮೆಟೊ ಎಲ್ಲ ತಿರುಗಿಸಿ ಹಾಕೋದು. ಒಂದು ಸೈಡಲ್ಲಿ ಫುಲ್ ರೋಸ್ಟ್ ಆಗಿದೆ. ನಿಮ್ಮ ಮನೆಯಲ್ಲೂ ಕೂಡ ಇದೇ ರೀತಿಯಲ್ಲಿ ಮಾವಿನಕಾಯಿ ಗೊಜ್ಜನ್ನು ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಟೊಮೆಟೊ ಕೂಡ ಒಂದು ಸೈಡಲ್ಲಿ ಎಷ್ಟೊಳ್ಳೆ ರೋಸ್ಟ್ ಆಗಿದೆ ನೋಡಿ, ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ? ಇನ್ನೊಂದು 2 ನಿಮಿಷ ರೋಸ್ಟ್ ಆದರೆ ಸಾಕು. ಮಾವಿನಕಾಯಿ, ಟೊಮೆಟೊ, ಹಸಿಮೆಣಸು, ಬೆಳ್ಳುಳ್ಳಿ ಎಲ್ಲ ಪರ್ಫೆಕ್ಟಾಗಿ ರೋಸ್ಟ್ ಆಗಿದೆ. ಈಗ ಆಲ್ಮೋಸ್ಟ್ ನಮ್ಮ ಗೊಜ್ಜು ರೆಡಿ ಆದ ಹಾಗೆ. ಇವೆಲ್ಲ ತಣ್ಣಗಾದ ಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಮಾವಿನಕಾಯಿಯ ಸಿಪ್ಪೆಯನ್ನು ಯೂಸ್ ಮಾಡೋದು ಬೇಡ, ಅದರ ಪಲ್ಪನ್ನು ಯೂಸ್ ಮಾಡಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಹಾಕ್ತಾ ಇದ್ದೇನೆ. ಹೆಚ್ಚಿಟ್ಟಿದ್ದ 2 ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡಬೇಕು. ಈಗ ರುಚಿ ರುಚಿಯಾದ ಮಾವಿನಕಾಯಿ ಗೊಜ್ಜು ರೆಡಿ. ಅನ್ನದ ಜೊತೆ ಊಟ ಮಾಡಲಿಕ್ಕೂ ಸೈ, ಚಪಾತಿ ಜೊತೆ ತಿನ್ನಲಿಕ್ಕೂ ಸೈ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you.